ನಂಜನಗೂಡು ನಗರಸಭೆಯಿಂದ ವಿವಿಧ ವಾರ್ಡ್ಗಳಲ್ಲಿ ನೀರಿನ ಬಿಲ್ಲು ದುಬಾರಿಯಾಗಿ ಬರುತ್ತಿದೆ ಮತ್ತು ದೇವಿರಮ್ಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬಡಾವಣೆಗಳಿಗೆ ಖಾತೆ ಮಾಡಿಕೊಡುವುದಕ್ಕೆ ಅಧಿಕಾರಿಗಳು ನರಕಯಾತ್ರೆ ಮಾಡುತ್ತಿದ್ದಾರೆ ಎಂದು ಖಂಡಿಸಿ ಇಂದು ಬಿಜೆಪಿ ಪಕ್ಷದ ಮಾಜಿ ಶಾಸಕ ಹರ್ಷವರ್ಧನ್ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷದವರು, ಬಿಜೆಪಿ ಪಕ್ಷದ ನಗರಸಭಾ ಸದಸ್ಯರು, ರೈತ ಮುಖಂಡರು, ಸಾರ್ವಜನಿಕರು ಮತ್ತು ಪಕ್ಷದ ಮುಖಂಡರು ಜೊತೆಗೂಡಿ ನಗರಸಭೆ ಮುಂಭಾಗ ಪ್ರತಿಭಟನೆ ನಡೆಸಿದರು. ಬಳಿಕ ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ, ನಾನು ಕರೆ ಕೊಡುತ್ತಾ ಇದ್ದೇನೆ, ನಂಜನಗೂಡು ಜನತೆ ನೀರಿನ ಬಿಲ್ಲು ಕಟ್ಟಬೇಡಿ. ಹಂಚಿನ ಮನೆಯಲ್ಲಿ ವಾಸವಿರುವ ನಿವಾಸಿಗೆ ಅರವತ್ಮೂರು ಸಾವಿರ ಬಿಲ್ಲು ಬಂದಿದೆ, ಅವನು ಎಲ್ಲಿಂದ ಕಟ್ಟುತ್ತಾನೆ? ಇಲ್ಲಿಯವರೆಗೆ ಬಂದಿರುವ ನೀರಿನ ಬಿಲ್ಲು ಮೊತ್ತವನ್ನು ಮನ್ನಾ ಮಾಡಲಿ. ಮೊದಲು ನಗರಸಭೆಯಿಂದ ಮೀಟರ್ ರೆಡಿ ಮಾಡಿಸಲಿ. ವಾರ್ಡ್ಗಳಲ್ಲಿ ನೀರಿನ ಬಿಲ್ಲು ಹೆಚ್ಚುವರಿಯಾಗಿ ಬರುತ್ತಾ ಇದೆ. ಅಧಿಕಾರಿಗಳನ್ನು ಕರೆದುಕೊಂಡು ಪರಿಶೀಲನೆ ಮಾಡಬೇಕೆಂದು ಪೌರಾಯುಕ್ತಾಧಿಕಾರಿಗೆ ಸ್ಥಳದಲ್ಲಿ ಸೂಚನೆ ನೀಡಿದರು. ಒಂದು ತಿಂಗಳ ಅವಧಿಯಲ್ಲಿ ಸರಿಪಡಿಸಬೇಕು, ಇಲ್ಲವಾದರೆ ನಗರಸಭೆಗೆ ಬೀಗ ಹಾಕುತ್ತೇನೆಂದು ಎಚ್ಚರಿಕೆ ನೀಡಿ ಪೌರಾಯುಕ್ತಾಧಿಕಾರಿಗೆ ಮನವಿ ಪತ್ರ ನೀಡಿದರು. ಪ್ರತಿಭಟನೆಯಲ್ಲಿ ನಗರಸಭೆ ಸದಸ್ಯರುಗಳಾದ ಕಪಿಲೇಶ್, ಬಸವರಾಜು, ಮಹದೇವ ಪ್ರಸಾದ್, ಮಹದೇವಮ್ಮ, ಚಿಕ್ಕರಂಗನಾಯಕ ಸೇರಿದಂತೆ ಹಲವಾರು ಸಾರ್ವಜನಿಕರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಮಾಡಿಸಿ. ಇದು ಆಗಿಲ್ಲ ಅಂತಂದ್ರೆ ಹೇಳ್ತೀನಿ ಕೇಳಿ, ಇವತ್ತು ಏನು ಈ ಕಡೆ ನಿಮ್ಮ ಆಫೀಸ್ಗೆ ನಾವು ಮುತ್ತಿಗೆ ಇವತ್ತು ಹಾಕಿದ್ರೆ ನೆಕ್ಸ್ಟ್ ಏನು ಮಾಡ್ತೀರಿ, ಗೇಟಿಗೆ ನಾವು ಬೀಗ ಹಾಕ್ಬಿಟ್ಟು ಹೋಗ್ತೀವಿ. ನಾವು ಕೀ ನಿಮ್ಮ ಕೈಲೇ ಕೊಟ್ಟು ಹೋಗ್ತೀವಿ, ನಾವೇನು ಅದನ್ನ ಕಪಿಲಾ ನಿಧಿಗೆ ಹೋಗಿ ಬಿಸಾಕಕ್ಕೆ ಹೋಗಲ್ಲ, ನಿಮ್ಮ ಕೈಲಿ ಕೀ ಕೊಡ್ತೀರಿ, ಲಾಕ್ ಮಾಡ್ಬಿಟ್ಟು ಹೋಗ್ತೀವಿ ನಾವು. ಈಗ ನೆಕ್ಸ್ಟ್ ನಿಮ್ಮ ಕಚೇರಿಗಳನ್ನೆಲ್ಲ ಇಲ್ಲಿ ನಾನು ನಿಮ್ಗೆ ಎಚ್ಚರಿಕೆ ವಹಿಸ್ತಾ ಇದ್ದೀನಿ. ನಾನು ನಿಮಗೆ ಇದ್ರ ಬಗ್ಗೆ ಕೂಡಲೇ ನೀವು ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕಲ್ಲೇ. ನಿಮ್ಮ ಅಧಿಕಾರಿಗಳಿಗೆಲ್ಲ ಹೇಳಿ, ಎಲ್ಲ ಎಲ್ಲೆಲ್ಲಿ ಯಾರ್ಯಾರ ಮನೆಯಲ್ಲಿ ಇಷ್ಟೊಂದು ಬಿಲ್ ಯಾಕೆ ಬಂದಿದೆ ಅಂತ ಫಸ್ಟ್ ಹೋಗಿ ಪ್ರತಿಯೊಂದು ಮನೆಗೆ ಹೋಗಿ ಭೇಟಿ ಕೊಟ್ಬಿಟ್ಟು ಫಸ್ಟ್ ಏನಕ್ಕೆ ಇಷ್ಟು ಇಷ್ಟು ಮಟ್ಟಿಗೆ ಇದಾಗ್ತಿದೆ, ಅಲ್ಲಿ ನೀರು ಅಷ್ಟು ಮಟ್ಟಿಗೆ ಬರ್ತಾ ಇಲ್ಲ ಅಂತ ಅಲ್ಲಿ ಕಂಪ್ಲೇಂಟ್ ಬರ್ತಾ ಇದೆ ಅಲ್ಲಿ, ಮತ್ತೆ ಬಿಲ್ ಯಾಕೆ ಅಷ್ಟು ಜಾಸ್ತಿ ಆಗ್ತಿದೆ? ನಾನು ಮೈಸೂರು ಮನೇಲಿ ಅಷ್ಟೊಂದು ಬರಲ್ವಲ್ಲಪ್ಪ. ಅಲ್ಲೇ ಒಂದು ಸಣ್ಣ ಪ್ರಾಬ್ಲಮ್ ಆದರೂ ನಾವು ಅಲ್ಲಿ ನ ಇರೋಂಥ ಕಾರ್ಪೊರೇಟ್ರಿಗೆ ಹೇಳಿದ್ರೆ ತಕ್ಷಣ ಅವ್ರ ಅಧಿಕಾರಿಗಳು ಕರ್ಸ್ಬಿಟ್ಟು ಮಾಡ್ತಾರೆ. ಇಲ್ಲೇನು ಸಮಸ್ಯೆ ಆಗಿದೆ ನಿಮಗೆ? ಪಾಪ ಏನು ಇದೇನು ಮಾಡೋಕ್ಕಲ್ಲ, ಹದಿನೈದು ದಿನಕ್ಕೂ ಅಹವಾಲು ಸ್ವೀಕಾರ ಮಾಡುವಂಥ ದಿನವಿಡೀ ನಿಮ್ ನಿಲ್ಲಿಸ್ಕೊಂಡು ಕೆಲಸ ಮಾಡ್ತಿದ್ರಿ ಇಲ್ಲಿ. ಪಾಪ ಆಫೀಸಲ್ಲಿ ಬಂದು ಯಾರು ಕೆಲಸ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಫಸ್ಟು ಇದನ್ನ ನೀವು ತಿದ್ಕೊಳ್ಳಿ, ಇದು ಫಸ್ಟ್ ರೆಡಿ ಮಾಡಿಸಿ ಇದನ್ನ. ಯಾಕೆ ಇಷ್ಟ್ರ ಮಟ್ಟಿಗೆ ಈ ಬಿಲ್ ಬರ್ತಾ ಇದೆ ಇಲ್ಲಿ? ನಮ್ಮ ಟೈಮಲ್ಲಿ ಬಂದಾಗ ನಾನು ಅವತ್ತು ನಿಮ್ಮ ಆಯುಕ್ತರಾದಂಥ ರಾಜಣ್ಣಂಗೆ ಒಂದೇ ಮಾತು ಹೇಳಿದ್ದೆ ನಾನು, ಯಾರ ಮನೆದು ಬಿಲ್ನ ಕಲೆಕ್ಟ್ ಮಾಡಬೇಡಿ, ರೆಡಿ ಮಾಡಿಸ್ಕೊಂಡು ಆಮೇಲೆ ಬೇಕಾದ್ರೆ ಕಲೆಕ್ಟ್ ಮಾಡಿ ಅಂತಂದೆ. ಮತ್ತು ಇತ್ತೀಚೆಗೆ ಮೂರ್ನಾಲ್ಕು ತಿಂಗಳಿಂದ ಯಾಕೆ ಜಾಸ್ತಿ ಆಗ್ತಿದೆ?